ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ವಾಹಿನಿಗೆ ಸ್ವಾಗತ ಮೋಟರ್ಸ್ ಅಂದರೆ ನಮ್ಮ ಎ ಪಿ ಎಂ ಸಾರ್ಡು ಆಮೇಲೆ ನಮ್ಮ ಮಲ್ನಾಕ್ನಲ್ಲಿ ರೋಡು ಬ್ರಿಡ್ಜ್ ಏನಿದೆ ಬ್ರಿಡ್ಜ್ ಎರಡಕ್ಕೂ ಸೆಂಟ್ರಲ್ಲಿ ರಮೇಶಣ್ಣ ಅವರು ಇವತ್ತೊಂದು ಶೋರೂಮನ್ನು ಓಪನ್ ಮಾಡಿದ್ದಾರೆ ಆ ಶೋರೂಮನ್ನ ವಿಶೇಷತೆ ಏನು ಅಂದರೆ ಇವತ್ತು ನಮ್ಮ ಪ್ರಕೃತಿನಲ್ಲಿ ತುಂಬ ಬದಲಾವಣೆಗಳಾಗೋಗಿದೆ ಎರಡು ಸಾವಿರದ ನಾಲ್ಕರಲ್ಲಿ ಸುನಾಮಿ ಬಂತು ಇವಾಗ ರೀಸೆಂಟಾಗಿ ನಿಮಗೆ ಗೊತ್ತು ಥೈಲ್ಯಾಂಡು ಮೈನ್ಮಾರು ಈ ಕಡೆ ಎಲ್ಲ ಭೂಕಂಪ ಬಂದು ಬೇಕಾದಷ್ಟು ಜನ ಸತ್ರು ಅನೇಕ ಜಾಗದಲ್ಲಿ ರೈಲುಗಳ ಆಕ್ಸಿಡೆಂಟ್ ಆಗ್ತಾಯಿದೆ ಗಾಡಿಗಳ ಆಕ್ಸಿಡೆಂಟ್ ಆಗ್ತಾಯಿದೆ ಕಾರ್ಗಳ ಆಕ್ಸಿಡೆಂಟ್ ಆಗ್ತಾಯಿದೆ ಅದೆಲ್ಲ ಆಗಿರೋದೆಲ್ಲ ಬಂದ್ಬಿಟ್ಟು ಪ್ರಕೃತಿ ವಿಕೋಪಕ್ಕೆ ವಿರುದ್ಧವಾಗಿರೋದ್ರಿಂದ ಇದೆಲ್ಲ ಆಗಿದೆ ಇವತ್ತು ಪ್ರಕೃತಿಯನ್ನು ಕಾಪಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಟೋಟಲ್ ಬ್ಯಾಟ್ರಿ ಚಾರ್ಜ್ ಕಾ ಟೂ ವೀಲರ್ಸ್ ಪೆಟ್ರೋಲ್ ಇಲ್ಲ ಡೀಸೆಲ್ ಇಲ್ಲ ಏನಿಲ್ಲ ಕರೆಂಟ್ ಚಾರ್ಜ್ ಅಂದರೆ ಪ್ರಕೃತಿಯನ್ನು ಉಳಿಸೋಂಥದ್ದು ಇದು ಹೊಗೆ ಇಲ್ಲ ಹೊಗೆಯ ರಹಿತ ವಾಹನ ಹೊಗೆ ರಹಿತ ಟೂ ವೀಲರ್ ಇದು ಅದರಿಂದ ನಾನೆಲ್ಲರಿಗೂ ಸಜೆಷನ್ ಮಾಡ್ತೀನಿ ಎಲ್ಲರೂ ಒಂದೊಂದು ಗಾಡಿಯನ್ನು ತಗೊಂಡು ಅವ್ರವ್ರ ಊರಲ್ಲಿ ಓಡಿಸ್ಕೊಳ್ಳಿ ಯಾಕಂದ್ರೆ ಇವ್ರು ಹೇಳಿದ್ದಾರೆ ಇವ್ರೇನಾದರೂ ದುಡ್ಡು ಕೊಡ್ತಾರೆ ಅಂದ್ಬಿಟ್ಟು ಜನಗಳಿಗೆ ಮಾತಾಡ್ಕೋಬಹುದು ನಾವು ಹೇಳೋದೇನಂದ್ರೆ ಅಂದರೆ ಪ್ರಕೃತಿಯನ್ನು ಕಾಪಾಡಬೇಕು ಅಂತಂದರೆ ಹೊಗೆ ಇರಬಾರ್ದು ಇವಾಗ ಬೇರೆ ಗಾಡಿಗಳೆಲ್ಲ ತಗೊಂಡ್ರೆ ಹೊಗೆ ಬರುತ್ತೆ ಆದ್ದರಿಂದ ಪ್ರಕೃತಿಗೆ ತೊಂದರೆ ಆಗುತ್ತೆ ಇವತ್ತು ಮಳೆಗಳಿಲ್ಲ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತಾರು ತೊಂಬತ್ತೇಳವರೆಗೂ ಯಾವಾಗ ಮಳೆ ನಿಲ್ತದಪ್ಪ ಅಂತ ನಾವು ಬೈಕೊಳ್ತಾ ಇದ್ವಿ ನಮ್ಮ ಊರುಗಳಲ್ಲಿ ಇವತ್ತು ಯಾವಾಗ ಮಳೆ ಬರುತ್ತೆ ಅಂತ ನಾವು ಹುಡುಕಾಡ್ತಾ ಇದ್ವಿ ಇವತ್ತು ಇದಕ್ಕೆಲ್ಲ ಕಾರಣ ಏನು ಅಂದರೆ ಪ್ರಕೃ ಪ್ರಕೃತಿಯನ್ನು ನಾವೇ ಹಾಳು ಮಾಡ್ತಾ ಇದೀವಿ ಪ್ರಕೃತಿಯನ್ನು ನಾವೇ ಹಾಳು ಮಾಡ್ತೀವಿ ಜನಗಳಿಗೆ ಗೊತ್ತಿಲ್ಲ ಪ್ರಕೃತಿ ಹೆಂಗೆ ಹಾಳಾಗುತ್ತೆ ಅಂತ ಎಕ್ಸಾಂಪಲ್ಗೆ ಒಂದು ಹೇಳ್ತೀನಿ ನಿಮಗೆ ಒಂದು ಪೆನ್ನು ಪೆನ್ನು ಬರೆಯುತ್ತೆ ಅಂತ ಹೇಳ್ತೀವಿ ನಾವು ಪೆನ್ನು ಬರೆಯುತ್ತೆ ಇದು ಅಂತ ಹೇಳ್ತೀವಿ ಆದರೆ ಇದೆಷ್ಟೇ ಬರೆದ್ರು ಏನೇ ಮಾಡಿದ್ರು ಇದೊಂದು ಇರಬೇಕು ಇದೇ ಇಂಪಾರ್ಟೆಂಟ್ ಇದು ಉದ್ದ ಇರ್ಬೋದು ಬರೀಬೋದು ಎಲ್ಲದಕ್ಕೂ ಇರ್ಬೋದು ಆದರೆ ಇದು ಬಂದ್ಬಿಟ್ಟು ಯಾವ ಟೈಮಲ್ಲಿ ಬೇಕೋ ಇದು ಲಾಕ್ ಮಾಡ್ಬಿಡ್ತದೆ ಬರೀದಂಗೆ ಇದು ಲಾಕ್ ಮಾಡ್ತಾ ಇದೆ ಇಂಪಾರ್ಟೆಂಟ್ ಇದು ಆಮೇಲೆ ಜೋಬಲ್ಲಿ ಇಟ್ಕೊಳ್ಳಲ್ಲ ಕಾಣಿಸೋದು ಮೇಲೆ ಇರೋದೆ ಕ್ಯಾಪ್ ಮಾತ್ರನೇ ಕಾಣಿಸೋದು ಕ್ಯಾಪ್ ಮಾತ್ರ ಅದೇನು ಕಾಣಿಸೋದೇ ಇಲ್ಲ ನಮಗೆ ಕ್ಯಾಪ್ ಮಾತ್ರೆ ಥರ ಪ್ರಕೃತಿ ಬಂದು ಈ ಕ್ಯಾಪ್ ಥರ ನಾವು ತಗೋಬೇಕು ಪ್ರಕೃತಿಯನ್ನು ಮರವನ್ನು ಗಿಡವನ್ನು ರಾಜಕಾಲುವೆಯನ್ನು ಕೆರೆಯನ್ನು ಕುಂಟೆಯನ್ನು ಇದೆಲ್ಲ ನಾವು ಕಾಪಾಡ್ಕೋಬೇಕು ಅಂದರೆ ಪೊಲ್ಯೂಷನ್ನ ಫ್ರೀ ಮಾಡ್ಕೊಬೇಕು ಪೊಲ್ಯೂಷನ್ ಫ್ರೀ ಮಾಡ್ಕೋಬೇಕಂದ್ರೆ ಪಿ ಎಸ್ ಆರ್ ಶೋರೂಮಲ್ಲಿ ಗಾಡಿ ತೊಗೋದು ಏನಿದು ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿ ಪೆಟ್ರೋಲ್ ಇಲ್ಲ ಡೀಸೆಲ್ ಇಲ್ಲ ಏನೂ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿ ಅಲ್ಲಿಗಳಲ್ಲಿ ಓಡಾಡ್ಕೊಳ್ಳೋರು ಆರಾಮಾಗಿ ನೂರು ಕಿಲೋಮೀಟ್ರ್ ಓಡುತ್ತೆ ನೂರೈವತ್ತು ಕಿಲೋಮೀಟ್ರ್ ಒಳಗೂ ನೂರ ಎಪ್ಪತ್ತು ಕಿಲೋಮೀಟ್ರ್ ಓಡುತ್ತೆ ಒಂದೊಂದು ಗಾಡಿ ಈ ಇಂಥ ಗಾಡಿಗಳು ನೂರಿಂದ ನೂರ ಎಪ್ಪತ್ತು ಕಿಲೋಮೀಟ್ರ್ ಓಡಾಡ್ತಾ ಈ ಗಾಡಿಗಳು ನೂರು ಕಿಲೋಮೀಟ್ರಿಗೆ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಆಗ್ತದೆ ಅಷ್ಟೇ ನೂರು ಕಿಲೋಮೀಟ್ರಿಗೆ ಇಪ್ಪತ್ತೈದು ಒಂದು ಲೀಟ್ರ್ ಪೆಟ್ರೋಲ್ ಎಷ್ಟು ನೂರ ಎರಡು ರೂಪಾಯಿ ಇಪ್ಪತ್ತೈದು ರೂಪಾಯಿ ಖರ್ಚಾಗುತ್ತೆ ನಿಮ್ಗೆ ಅಷ್ಟೇ ಜಾಸ್ತಿ ಏನು ಖರ್ಚಾಗೋದಿಲ್ಲ ನೂರು ಕಿಲೋಮೀಟ್ರಿಗೆ ಇಪ್ಪತ್ತೈದು ರೂಪಾಯಿ ಎರಡು ಲೀಟರ್ ಹಾಕಿದ್ರೆ ನೂರು ಕಿಲೋಮೀಟರ್ ಹೋಗೋಕ್ಕಾಗೋದು ಇವಾಗ ಇರೋ ಪೆಟ್ರೋಲ್ ಗಾಡಿಗಳಿಗೆ ಎರಡು ಲೀಟರ್ ಇಲ್ಲ ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡಿದ್ರೆ ನೀವು ನೂರು ನೂರು ಕಿಲೋಮೀಟ್ರ್ ಓಡಾಡ್ಬೋದು ಅಂಥ ಗಾಡಿಗಳಿದಾವೆ ಇದು ದಯವಿಟ್ಟು ಇದನ್ನು ನೀವೆಲ್ಲರೂ ಸೇರಿ ಪ್ರಕೃತಿ ಉಳಿಸ್ಬೇಕು ನಮ್ಮ ಪೊಲೀಷನ್ ಫೀಲ್ ಮಾಡಬೇಕು ಅಂದರೆ ಈ ಗಾಡಿಗಳೆಲ್ಲ ತೊಗೋಬೇಕು ಅಂತ ಎಲ್ಲರಿಗೂ ನಾನು ತಿಳ್ಸಿಕೊಡ್ತೇನೆ ಸರ್ ಇನ್ನೊಂದು ಇವಾಗ ಗಾಡಿ ನೀವು ತೊಗೊಂಡಿದ್ದೀರಲ್ಲ ಸರ್ ಗಾಡಿ ನಾನೊಂದು ಗಾಡಿ ತೊಗೊಂಡಿದ್ದೀನಿ ಅದು ನಾನು ಒಳಗಡೆ ತೋಟದ ಒಳಗಡೆ ಓಡಾಡ್ಕೊಳ್ಳೋದಕ್ಕೆ ನಾನು ಹೋದಾಗ ತೋಟಕ್ಕೆ ಅಲ್ಲಿ ಒಳಗಡೆ ಓಡಾಡೋದಕ್ಕೆ ಅದೊಂದು ಗಾಡಿ ಅಂತ ಅದು ಅಂದ್ರೆ ವಿಥೌಟ್ ರಿಜಿಸ್ಟ್ರೇಷನ್ ಗಾಡಿ ಅದು ರಿಜಿಸ್ಟ್ರೇಷನ್ ಮಾಡಂಗಿಲ್ಲ ನಾವು ರೋಡಕ್ ಬರಲ್ಲ ರೋಡ್ ಬರದೇ ಇರೋದ್ರಿಂದ ನಾವು ಈ ಕಡೆ ರೋಡಲ್ಲಿ ಸುತ್ತಾರ್ದೇ ಇರೋದಿಲ್ಲ ನಾವೇನು ರಿಜಿಸ್ಟ್ರೇಷನ್ ಬೇಕಾಗಿಲ್ಲ ಒಳಗಡೆ ತಾನೇ ಓಡಾಡ್ಕೊಳ್ತೀವಿ ತೋಟದಲ್ಲಿ ನಾನು ಮೂವತ್ತು ಎಕರೆ ಜಾಗ ಇದೆ ಮೂವತ್ತು ಎಕರೆ ಒಳಗಡೆ ತಾನೇ ಓಡಾಡ್ತೀನಿ ಅದಕ್ಕೆ ವಿತೌಟ್ ರಿಜಿಸ್ಟ್ರೇಷನ್ ಅಂತ ಹೇಳಿದ್ರು ಗಾಡಿ ಅದಕ್ಕೆ ಆ ಒಂದು ಗಾಡಿ ತಗೊಂಡಿದ್ದೀನಿ ನಾನು ಥ್ಯಾಂಕ್ ಯು